Hello everyone, welcome back to my new vlog. After long time ನಾನು ವೀಡಿಯೋ ಮಾಡಿ ವೀಕ್ ಕೂಡ ಆಗಿದ್ದೀನಿ. ಅಮ್ಮ ಅವರೆಲ್ಲ ಅಂತ್ರ ಎಲ್ಲ ಹಾಕ್ಸ್ಬಿಟ್ಟವ್ರೆ, ಎಷ್ಟು ತೋರಿಸಿದ್ರು ಹುಷಾರಾಗಿಲ್ಲ ಏನು ಅಂತ ಅಂದ್ಕೊಂಡು. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ನಮ್ಮದು Anniversary ವ್ಲಾಗು. ಇದು 3ನೇ ವರ್ಷದ Anniversary. ನಾವು ಇದನ್ನು ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ವಿ. ನನಗೂ ಹುಷಾರಿಲ್ಲದಿರೋ ಕಾರಣ ಇದನ್ನು ಜಾಸ್ತಿ ಸೆಲೆಬ್ರೇಟ್ ಏನೂ ಮಾಡ್ತಾಯಿಲ್ಲ. ಆ್ಯಂಡ್ ನಾವು ಬಟ್ಟೆನೂ ಕೂಡ ಶಾಪಿಂಗ್ ಮಾಡಿಲ್ಲ, ಅಂದರೆ ಹೊಸದೇ ಹಾಕ್ಕೊಂಡಿದ್ದೀವಿ, ಬಟ್ ಆ್ಯನಿವರ್ಸರಿಗೆ ಅಂತಲೇ ಶಾಪಿಂಗ್ ಏನೂ ಮಾಡಿಲ್ಲ. ಕ್ಷಮಿಸಿ, ಮಧ್ಯೆ ಮಧ್ಯೆ ಕೆಮ್ಮು ಬರುತ್ತೆ ನನಗೆ, ಅಂದರೆ ಇವಾಗ ನಂಗೆ ಹುಷಾರಿಲ್ಲದಿರೋ ಕಾರಣ. ಸೊ ಆ್ಯನಿವರ್ಸರಿಗೆ ಅಂತಲೇ ನಾವು ಯಾವುದೇ ರೀತಿಯಾದಂಥ ಶಾಪಿಂಗ್ ಮಾಡಿಲ್ಲ, ಮಾಡಬೇಕಿತ್ತು. ಬಟ್ ನಾನು ಊರಿಂದ ಬಂದಿದ್ದೆ ನಿನ್ನೆ. ಇವತ್ತು ಬೆಳಗ್ಗೆಯಿಂದ ನನಗೆ ಫುಲ್ ಅಂದರೆ ಫುಲ್ಲು ಕೆಲಸ, ಎಲ್ಲ ಕೆಲಸ ಮಾಡಿಕೊಂಡು ನಾನು ಅದ್ರ ಜೊತೆಗೆ ಈ ಸುಸ್ತು ಅಂದ್ಕೊಂಡು ಕುತ್ಕೊಂಡು ಅದು ಇದು ಮಧ್ಯೆ ಮಧ್ಯೆ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಕೆಲಸ ಎಲ್ಲ ಮುಗಿಸಿದ್ದೀನಿ. ಆ್ಯಂಡ್ ಇವಾಗ ನಾವು ಯಾವ್ದಾದ್ರು ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾವ ಟೆಂಪಲ್ಗೆ ಹೋಗೋದು ಏನು ಅಂತ ಇನ್ನೂ ನಮಗೆ ಗೊತ್ತಿಲ್ಲ, ಇನ್ನೂ ನಾವು ಡಿಸೈಡ್ ಮಾಡಿಲ್ಲ. ಆದರೆ ನಿನ್ನೆ ನೈಟ್ ಅಂದ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ. ನಾನು ಮೈಸೂರಿಗೆ ಬಂದ ಮೇಲಿಂದ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೇ ಇಲ್ಲ, ಹೋಗಬೇಕಿತ್ತು. ಅಂದರೆ ಈ ಮನೆಗೆ ಬಂದಾಗಲಿಂದ ಹೋಗಿಲ್ಲ ನಾನು. ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಮುಂಚೆ ನಾನು ಅಂದ್ಕೊಂಡಿದ್ದೆ ಆ್ಯನಿವರ್ಸರಿಗೆ ಪಕ್ಕಾ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡಿದ್ದು. ಏನೂ ಕೆಲಸ ಮಾಡಿಲ್ಲ ಮನೇಲಿ. ನಾನು ಊರಿಗೆ ಹೋಗ್ಬಿಟ್ಟು ಬಂದರೆ ಮನೆ ಸ್ವಲ್ಪ ಗಲೀಜಾಗಿರುತ್ತಲ್ವ. ಸೊ ಇವಾಗೆಲ್ಲ ಮುಗಿಸಿದ್ದೀನಿ ಕೆಲಸನ. ನೋಡೋಣ, ಇವಾಗ ಆದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ಅದು ನಂಗೆ ಗೊತ್ತಿಲ್ಲ ಕ್ಲೋಸ್ ಆಗಿರುತ್ತಾ ನೈಟ್ ಟೈಮು ಏನು ಎತ್ತ ಅಂತ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು, ನಾಳೆ ಗೌರಿ ಹಬ್ಬ ಇರೋದ್ರಿಂದ ಸಿಟಿ ಅಂತೂ ಫುಲ್ಲು ರಶ್ ಇರುತ್ತೆ. ಹಬ್ಬಕ್ಕೆಲ್ಲ ಸಾಮಾನು ತೊಗೊಳ್ಳೋರು ಇರ್ತಾರಲ್ವ, ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇನ್ನು ಬಟ್ಟೆ ತೊಗೊಳ್ಳೋರೆಲ್ಲ ಇರ್ತಾರೆ. ಸಿಟಿ ರೋಡ್ಗೆ ನಾವು ಕಾಲೇ ಹಾಕೋದಕ್ಕಾಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಏನು ಮಾಡೋದು ಏನು ನೋಡೋಣ, ಎಲ್ಲಿಗೆ ಹೋಗಬೇಕು ಏನು ಅಂತ. ಆ್ಯಂಡ್ ಇನ್ನೊಂದು, ನಾನು ಕೂಡ ಗೌರಿ ಹಬ್ಬದ್ದು ಶಾಪಿಂಗ್ ಮಾಡಿಲ್ಲ, ಏನೂ ಬಟ್ಟೆ ಏನೂ ತೊಗೊಂಡಿಲ್ಲ. ಸ್ಯಾರಿ ಎಲ್ಲ ತೊಗೊಂಡು ಹೊಲಿಸಿದ್ದೀನಿ, ಎಲ್ಲ ಡ್ರೆಸ್ ಏನೂ. ಸೊ ನೋಡೋಣ, ಅಲ್ಲಿಗೂ ಕೂಡ ಹೋಗಬೇಕು. ಸಂಜೆ ಇವಾಗ ಯಾವ ಟೆಂಪಲ್ ಡಿಸೈಡ್ ಮಾಡಿದ್ದಾನೆ ಏನು ಅಂತ ಗೊತ್ತಿಲ್ಲ, ನೋಡೋಣ. ಒಟ್ಟಿನಲ್ಲಿ ಅಕಸ್ಮಾತ್ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೂ ಇಲ್ಲೇ ಎಲ್ಲಾದರೂ ಸಣ್ಣ ಪುಟ್ಟ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬಂದೇ ಬರ್ತೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಇವತ್ತು ನನ್ನ ಔಟ್ಫಿಟ್ಟು ಸ್ಯಾರಿ ಹಾಕ್ಕೊಂಡಿದ್ದೀನಿ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ. ಇದು frill sleeve, so single pin ಮಾಡಿದ್ದೀನಿ. ಆ್ಯಂಡ್ ಸ್ವಲ್ಪ ವೀಕ್ ಕೂಡ ಆಗಿಬಿಟ್ಟಿದ್ದೀನಿ ನಾನು, ನೋಡ್ತಾ ಇರ್ಬೋದು ನೀವು, ವೀಕ್ ಕೂಡ ಆಗಿದ್ದೀನಿ. ಬಾ ಸಂಜೆ ಹೋಗೋಣ.
ಅಂತೂ ಇಂತೂ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಂತೂ ವ್ಯೂ ಪಾಯಿಂಟ್ ಅಂತೂ ಮಸ್ತಾಗೈತೆ, ಇಡೀ ಮೈಸೂರೇ ಕಾಣಿಸುತ್ತೆ ನಾವು ಈ ಬೆಟ್ಟದಲ್ಲಿ ನಿಂತ್ಕೊಂಡ್ರೆ. ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ನೈಟ್ ಆಗಿದೆ ಅಂತ.
ಗೈಸ್, ಇವಾಗ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದೋ ಫೈನಲಿ. ಗಾಡಿ ಅಲ್ಲೆಲ್ಲ ಪಾರ್ಕ್ ಮಾಡಿದ್ದೀವಿ. ಅಂದರೆ ಇಲ್ಲೇ ಅಲ್ಲಿ ATM ಹತ್ರ, ಅಲ್ಲಿ ನೋಡಿ, ಅಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೀವಿ. ಆ್ಯಂಡ್ ನಾನು ಕೋಲ್ಡ್ ಆಗಿದೆಯಲ್ಲ ಅಂದ್ಬಿಟ್ಟು ವಾಟರ್ ತೊಗೊಂಡಿದ್ದೆ. ಸೊ ಅದು ಡಿಕ್ಕಿಲಿ ಆಗಲಿಲ್ಲ, ಹೆಲ್ಮೆಟ್ ಹಾಕಿದ್ವಲ್ಲ ಅಂದ್ಬಿಟ್ಟು ಕೈಲಿ ಹಿಡ್ಕೊಂಡಿದ್ದೀನಿ ನಾನು ಇವಾಗ. ಸೊ ಫೈನಲಿ ಇಲ್ಲಿಗೆ ಬರಂಗಾಯಿತು. ನಾನೆಲ್ಲೋ ಆಗಲ್ವೇನೋ ಹೋಗೋದಕ್ಕೆ, ಟೈಮ್ ಆಗೋಗಿದೆ ಅಂದ್ಕೊಂಡೆ, ಬಟ್ ಅದು ಇಲ್ಲಿಗೆ ಬಂದಿದ್ದೀವಿ.
ಅಲ್ಲಿ ನೋಡ್ದ.
ಏನು ಬಟ್ ತುಂಬ ಚಳಿ ಐತೈತೆ ಗೈಸ್, ನನಗೆ ಗೊತ್ತಿಲ್ಲ ಇಷ್ಟೊಂದು ಚಳಿ ಆಗುತ್ತೆ ಅಂತ. ಗೊತ್ತಿದ್ರೆ ನಾನು ಜರ್ಕಿನ್ ಹಾಕೊಬತ್ತಾ ಇದ್ದೆ. ನಾನು ಎಲ್ಲೋ ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ, ಅಲ್ಲೇ ಯಾವ್ದಾದ್ರು ಒಂದು ಚಿಕ್ಕ ದೇವಸ್ಥಾನಕ್ಕೆ ಎಲ್ಲಾರು ಹೋಗೋಣ ನಿಯರು ಅಂದ್ಕೊಂಡೆ. ಬಟ್ ಇಲ್ಲೇ ಬಂದಿದ್ದೀವಿ. ಓಪನ್ ಇದೆಯೇನೋ ಗೊತ್ತಿಲ್ಲ, ಬನ್ನಿ ನೋಡೋಣ.
ನಾವು ದೇವಸ್ಥಾನದ ಹತ್ರ ಬಂದ್ವಿ. ಬಂದು ದೇವಸ್ಥಾನದ ಹತ್ರ ನೋಡಿದಾಗ ಜನ ಕಮ್ಮಿ ಇದ್ದರು. ಪರವಾಗಿಲ್ಲ ಅಪ್ಪ, ಜನ ಕಮ್ಮಿ ಇದೆ, ದೇವ್ರ ದರ್ಶನ ತುಂಬ ಚೆನ್ನಾಗಾಗುತ್ತೆ ಅಂತ ತುಂಬ ಖುಷಿ ಆಯಿತು. ನೋಡಿ, ನೈಟ್ ಟೈಮಲ್ಲೂ ಆ ಗೋಪುರ ಏನು ಚೆನ್ನಾಗಿ ಕಾಣಿಸ್ತೈತೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ನಮಗೆ ಫೋಟೋ ತೊಗೊಳ್ಳೋಣ ಅಂತಂದರೆ ಯಾರೂ ತೊಗೊಳೋರಿಲ್ಲ. ಸೊ ಹಾಗೂ ಒಂದೆರಡು ಫೋಟೋ ತೆಗೆಸ್ತು ಅಷ್ಟೇ, ನೈಟ್ ಟೈಮ್ ಅಲ್ವಾ ಅಂದ್ಕೊಂಡು. ಸಂಜು ಮುಂದೆ ಮುಂದೆ ಹೋಗ್ತಾ ಇದ್ದಾನೆ, ಅಲ್ಲೆಲ್ಲರೂ ಸ್ಲಿಪ್ಪರ್ ಬಿಡೋಣ ಅಂತ.
ನಾವು ದೇವಸ್ಥಾನದ ಹತ್ರ ಬಂದ್ವಿ, ಬಟ್ ಏನಂತಂದರೆ ಓಪನ್ ಇಲ್ಲ. ಎಷ್ಟು ಗಂಟೆಗೆ ಓಪನು?
7:30ಗೆ ಓಪನ್ನು.
7:30ಗಂತೆ ಓಪನು. ಸೊ ಹಾಗಾಗಿ ವೆಯ್ಟ್ ಮಾಡ್ಬೇಕು ಇವಾಗ. ಇವಾಗ ಟೈಮ್ ಬಂದು 7 ಗಂಟೆ. ಸೊ ಒಂದೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು. ಸಿಕ್ಕಾಪಟ್ಟೆ ಚಳಿ. ಅವನು ಫುಲ್ ಸ್ಲೀವ್ ಹಾಕೇನೆ ಎಷ್ಟು ಇದು ಮಾಡ್ತವನೆ. ಇನ್ನು ನಾನು ನಂದು ಹೇಳ್ಬೇಕಂದ್ರೆ ಹಾಫ್ ಸ್ಲೀವು. ಯಪ್ಪ, ಫುಲ್ಲು ಚಳಿ ಗಾಯ್ಸ್.
ನಾವು ಸರಿ ಆಯಿತು, ದೇವಸ್ಥಾನ ಬಾಗಿಲು ಓಪನ್ ಆಗೋ ಅಷ್ಟರಲ್ಲಿ ಪೂಜೆ ಸಾಮಾನು ತಗೊಳ್ಳೋಣ ಅಂತ ಬಂದ್ವಿ. ನಂಗಲ್ಲಿ ಕಮಲ ಎಲ್ಲ ಇಟ್ಟು ಏಕ ಇಟ್ಟಿರ್ತಾರಲ್ಲ, ಅದೊಂಥರ ನಂಗೆ ನೋಡೋದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅದೊಂಥರ ನೋಡ್ತಾ ಇದ್ದರೆ ನಂಗೇನೋ ಒಂಥರ, ನನಗೆ ಪೂಜೆ ಮಾಡ್ಸೋಕೆ ಅದು ಕೊಡೋದಕ್ಕೆ ಇಷ್ಟ ಆಗಲ್ಲ ತಗೊಬಿಟ್ರೆ ನಾನು. ಆ್ಯಂಡ್ ಸರಿ, ಇಲ್ಲೇ ನಾವು ಫ್ಲಾಸ್ಕ್ ಇಡ್ಸೋಣ, ಎತ್ಕೊಂಡು ಏನು ದೇವಸ್ಥಾನದೊಳಗೆ ಹೋಗೋದು, ಪೂಜೆ ಸಾಮಾನು ತೊಗೋತೀವಲ್ಲ ಅಂದ್ಬಿಟ್ಟು ಇಲ್ಲೇ ಇಡಿಸ್ದ್ವಿ ನಾವು. ಹಂಗೆ ಪೂಜೆ ಸಾಮಾನು ತೊಗೊಂಡು ಬಂದಿದ್ದೀವಿ, ಪೂಜೆ ಮಾಡಿಸೋಣ, ದರ್ಶನ ಚೆನ್ನಾಗಾಗುತ್ತೆ, ಜನ ಕಮ್ಮಿ ಅಂತ ಅಂದ್ಕೊಂಡು ಆ ಥಾಟಲ್ಲಿ ತೊಗೊಂಡಿದ್ದೀವಿ ಪೂಜೆ ಸಾಮಾನ. ಸೊ ಸಂಜು ಹಿಡ್ಕೊಂಡು ಹೋಗ್ತಾ ಇದ್ದಾನೆ.
ಗೈಸ್, ಇವಾಗ ನಾವು ಕ್ಯೂ ಅಲ್ಲಿ ನಿಂತಿದ್ದೀವಿ. ಪೂಜೆ ಸಾಮಾನು ತಗೊಬಂದಿದ್ದೀವಿ. ಇನ್ನೇ ಎಷ್ಟೋ ಗೈಸ್, ಸಂಜು ಏನೋ ತಿಂತವನೆ. ಏನು ತಿಂತಿದೀಯಾ? ಕಾಯಿ. ಗೈಸ್, ಇನ್ನೂ ಎಷ್ಟೊತ್ತು ಗೊತ್ತಿಲ್ಲ ಓಪನ್ ಆಗೋದು ಅಂತ. ಇವಾಗ ಎಷ್ಟು ಟೈಮು? ಇನ್ನು ಗೈಸ್, ಇವಾಗ 7:20. ಹಾಗಾಗಿ ಇನ್ನೇನು ಓಪನ್, ಇನ್ನೊಂದು 10 ನಿಮಿಷ ಅಷ್ಟೆ. ಓಕೆ ಗೈಸ್, ಓಪನ್ ಆದಮೇಲೆ ಸಿಗ್ತೀನಿ, ಓಪನ್ ಆದಮೇಲೆ ತೋರಿಸ್ತೀನಿ. ನಾನು ಜನ ಕಮ್ಮಿ ಇದ್ದಾರೆ, ಸೊ ಹಾಗಾಗಿ ತೋರಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ದರ್ಶನ ಚೆನ್ನಾಗಾಗುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ.
ನೈಟ್ ಟೈಮ್ ಆಗಿರೋದ್ರಿಂದ ದರ್ಶನ ತುಂಬ ಚೆನ್ನಾಗಾಯಿತು. ಬಟ್ ಇನ್ನೊಂದೇನು ಅಂತಂದರೆ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ನಾನು ಸುಮ್ಮನೆ ರಿಸ್ಕ್ ಏನಕ್ಕೆ ಅಂತ ನಾನು ವೀಡಿಯೋ ಮಾಡೋದಕ್ಕೆ ನನ್ನ ಫೋನೇ ಎತ್ಕೊಳ್ಳಿಲ್ಲ. ಕಣ್ಣು ತುಂಬಿಕೊಂಡೆ ನಾನು ಆ ತಾಯಿನ ನೋಡಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾವು ಪೂಜೆ ಮಾಡಿಸಿದ್ವಲ್ಲ, ಅರ್ಚನೆ ಮಾಡಿರೋ ಕುಂಕುಮ ಮತ್ತು ಬಳೆ ಎಲ್ರಿಗೂ ಕೊಟ್ಟರು. ಸೊ ನನಗೆ ಬಳೆ ಕುಂಕುಮ ಸಿಕ್ತಲ್ಲ, ನಂಗೆ ಖುಷಿ ಆಯಿತು. ಜನ ರಶ್ ಇದ್ದಾಗ ಆ ಥರ ನಾನು ಹೋಗಿದ್ದಾಗ ನನಗೆ ಯಾವತ್ತೂ ಸಿಕ್ಕಿಲ್ಲ, ಇದೇ ಫಸ್ಟ್ ಟೈಮ್ ಸಿಕ್ಕಿರೋದು. ಸೀರೆ ಎಲ್ಲ ಗಲೀಜು ಮಾಡ್ಕೊಬಿಟ್ಟಿದ್ದೀನಿ ನಾನಂತೂ. ನಾವು ಹಾಗೆ ಈಚೆ ಹೋಗ್ತಾ ಪ್ರಸಾದ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಏನಂತಂದರೆ ಅಲ್ಲಿ ಫೋನ್ಪೇನೇ ಇಟ್ಟಿರಲಿಲ್ಲ, ನಾವು ಕ್ಯಾಶ್ ತೊಗೊಂಡೋಗಿರಲಿಲ್ಲ. ಫೋನ್ಪೇ ಇಡ್ತಿದ್ರು, ಬಟ್ ಏನೋ ಈ ಸಲ ಇಟ್ಟಿರಲಿಲ್ಲ. ಅದಕ್ಕೆ ಸರಿ ಆಯಿತು ಬಿಡು ಅಂದ್ಕೊಂಡು ನಾವೂ ಹೊರಟು. ಈ ಪ್ಲೇಸಲ್ಲಿ ನಂಗೆ ಹೋಗಬೇಕಾದ್ರೆ ಏನು ನೆನಪಾಗ್ತಿತ್ತು ಅಂತಂದರೆ, ಒಂದು ಸಲ ಭೂಮಿ ಅಕ್ಕ ಜೊತೆಗೆ ಬಂದಿದ್ನಲ್ಲ, ಸೊ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದು, ಅದನ್ನು ನನಗೆ ನೆನಪಾಗ್ತಾಯಿತ್ತು ಅದು. ಆ್ಯಂಡ್ ಇನ್ನೊಂದು, ನನಗೆ ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಇವಾಗಲೇ ಏನಕ್ಕೆ ಹೋಗೋದು ಈಚೆ, ಸ್ವಲ್ಪ ಹೊತ್ತು ಕೂತಿರೋಣ ಅನಿಸ್ತಾಯಿತ್ತು. ಬಟ್ ನಾವು ನೈಟ್ ಟೈಮ್ ಹೋಗಿರೋದ್ರಿಂದ ಸಂಜೆ ಬೇಡ ಸರಿ ನಡಿ ಹೊರಡೋಣ ಅಂತ ಹೇಳಿದ್ರು. ಆ್ಯಂಡ್ ನಾನು ಪೂಜೆ ಮಾಡಿಸಿದ್ನಲ್ಲ, ಸೊ ಅದನ್ನು ನಾನು ಕವರ್ಗೆ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋದೆ. ಸಂಜು ಅರ್ಚನೆ ಮಾಡಿರೋ ಕುಂಕುಮ ಮತ್ತು ಬಳೆ ತೆಗೆದುಬಿಡು, ಚೆಲ್ಲೋಗುತ್ತೆ, ಕವರ್ಗೆ ಹಾಕ್ಸೋದಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅದನ್ನು ಸಪ್ರೇಟ್ ಎತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವರು ಬಳೆ ಒಂದು ಎತ್ಕೊಳ್ಳಿ, ಕೈಗೆ ಹಾಕ್ಕೊಳ್ಳಿ, ನಾನು ಕುಂಕುಮನ ಫೋಲ್ಡ್ ಮಾಡಿ ಹಾಕ್ತೀನಿ ಅಂತಂದರು. ಸರಿ ಆಯಿತು, ಅವರೇ ಹಾಕಲಿ ಅಂತ ಅಂದ್ಕೊಂಡು ಕೊಟ್ಟೆ. ಸಂಜು ಅದನ್ನು ವೀಡಿಯೋ ಮಾಡ್ತಾಯಿದ್ದೇನೆ. ನಂಗೆ ಅದು ನೋಡಿದ್ರೆ ಈಗಲೂ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ಕಾಯಿ ನಾವು ಅವರು ಒಂದು ಎತ್ಕೊಂಡು ಇನ್ನು ಮೂರು ಕಾಯಿ ಕೊಟ್ಟರು. ಕಾಯಿ ಒಡೆದಿರ್ಬೇಕಾದ್ರೆ ಎಳ್ನೀರು ಇರುತ್ತಲ್ವ, ಸೊ ಅದ್ರ ಕರೆ ಏನೋ ಸೀರೆಗೆಲ್ಲ ಆಗಿತ್ತು. ಆ್ಯಂಡ್ ಕುಂಕುಮ ಅದು ಎಳನೀರು ಎಲ್ಲ ಸೇರಿ ಕೈಯೆಲ್ಲ ಗಲೀಜಾಗೋಗಿತ್ತು. ನಾನು ಅದಕ್ಕೆ ಕೈ ತೊಳೆಯೋಣ, ಏನು ಫ್ಲಾಸ್ಕ್ ನೀರಲ್ಲಿ ಸ್ವಲ್ಪ ತೊಗೊಂಡೋಗಿದ್ದೀನಿ, ಹೆಂಗೆ ತೊಳೆಯೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸಂಜೆ ಫೋನ್ಪೇ ಮಾಡ್ತಾಯಿದ್ದಾನೆ ಅಮೌಂಟ್ನ. ಸೊ ಅಲ್ಲೇ ನೀರಿತ್ತು, ಅವ್ರು ಕೇಳಿದ್ದಕ್ಕೆ ಸರಿ ಆಯಿತು ತೊಗೊಳ್ಳಿ ತೊಳ್ಕೊಳ್ಳಿ ಅಂತಂದರು. ಆಮೇಲೆ ಸರಿ ಆಯಿತು ತೊಳ್ಕೊಂಡು ತಗೊಳ್ಳೋಣ, ಇಲ್ಲ ಮೊದಲೇ ಸೀರೆ ನೋಡಿದ್ರೆ ಆ ಕಲರ್ ಐತೆ, ಇನ್ನು ನಾನು ಕೆಂಪು ಎಲ್ಲ ಮಾಡ್ಕೊಬಿಟ್ರೆ ಅಷ್ಟೇ ಆಮೇಲೆ ಅಂತ ಅಂದ್ಬಿಟ್ಟು ಸೀರೆ ತುಂಬ ಚೆನ್ನಾಗಿದೆ.
ಅದಕ್ಕೆ ಅಲ್ಲೇ ಹ್ಯಾಂಡ್ ವಾಶ್ ಮಾಡಿಕೊಂಡೆ. ಸೊ ಆಮೇಲೆ ಅಲ್ಲಿಂದ ತುಂಬ ಹೊಟ್ಟೆ ಹಸಿತಿದೆ ಅಂತ ಬಜ್ಜಿ ತಿನ್ನೋಣ ಅಂತ ಹೋದ್ವಿ. ಇದು ಬಾಳೆಕಾಯಿ ಬಜ್ಜಿ ನಿಜವಾಗ್ಲೂ ಸಖತ್ತಾಗಿತ್ತು.
ಗೈಸ್, ಫೈನಲಿ ಪೂಜೆ ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ ಇವಾಗ ನಾವು ಬಜ್ಜಿ ತಿನ್ಕೊಂಡು. ಸಿಕ್ಕಾಪಟ್ಟೆ ಚಳಿ ಗೈಸ್, ಅದಕ್ಕೆ ನಾನು ಫುಲ್ ಕವರ್ ಮಾಡ್ಕೊಬಿಟ್ಟಿದ್ದೀನಿ. ಆ್ಯಂಡ್ ಇನ್ನೂ ಜನ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ನಾಳೆ ಹಬ್ಬ ಆಗಿದ್ರು ಕೂಡ 9:30ವರೆಗೂ ಓಪನ್ ಇರುತ್ತಂತೆ. ಸೊ ಅದಕ್ಕೆ ಇನ್ನೂ ಜನ ಬರ್ತಾನೆ ಇದ್ದಾರೆ. ಪೂಜೆ ದರ್ಶನ ತುಂಬ ಚೆನ್ನಾಗಾಯಿತು. ಪ್ರಸಾದ ಆಯ್ತಾ? ಅಲ್ಲಿ ಊಟ ಮಾಡ್ತಾವ್ರ ಗೈಸ್? ಪ್ರಸಾದ ಆಯ್ತಂತೆ, ಊಟ ಮಾಡ್ಕೊಂಡು ಹೋಗ್ಬಿಡ್ತೀವಿ ಹೆಂಗಿದ್ರು. ಬನ್ನಿ ತೋರಿಸ್ತೀನಿ. ಗೊತ್ತಿರಲಿಲ್ಲ ನಮಗೆ, ವಾಪಸ್ ಹೋಗ್ತಾ ಇದ್ದೋ. ಸೊ ಆಯ್ತಂತೆ, ಊಟ ಮಾಡ್ಕೊಂಡು ಹೋಗೋಣ. ಜನ ಕಮ್ಮಿ ಗೈಸ್. ಸ್ವೀಟ್ ಕೂಡ ಮಾಡಿದ್ದಾರೆ, ಸ್ವೀಟು ರೈಸು. ಸಂಜೆ ಆಲ್ರೆಡಿ ಬ್ಯಾಟಿಂಗು, ನಾನು ಇನ್ನೂ ತಿಂದಿಲ್ಲ ಗೈಸ್. ಊಟ ಮುಗೀತು, ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಆ್ಯಂಡ್ ಏನಂತಂದರೆ ಊಟ ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಜಾಸ್ತಿ ಸ್ವೀಟಾಗಿ ಮಾಡಿದರು. ಅದೇನದು ಸ್ವೀಟ್ ಸಂಜು? ಕೇಸರಿ ಭಾತ, ಕೇಸರಿ ಭಾತ ಅಥವಾ ಅದೇನೋ ಸಜ್ಜಿಗೆನೋ ಏನೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು. ಜಾಸ್ತಿ ಸ್ವೀಟ್ ಹಾಕಿ ಆ್ಯಂಡ್ ತುಪ್ಪ ಎಲ್ಲ ಜಾಸ್ತಿನೇ ಹಾಕಿ ಮಾಡಿದರು. ಅಂದರೆ ಕಮ್ಮಿ ಜನ, ನೈಟು ಜಾಸ್ತಿ ಜನ ಇರಲ್ವೋ ಏನೋ ಅಂತ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು. ಸಾರು ಅಷ್ಟೇ ಗಟ್ಟಿಗೆ ಇತ್ತು. ನಾವು ಮನೇಲಿ ಹೆಂಗೆ ಮಾಡ್ತೀವಿ ಅದಕ್ಕಿಂತ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಬಗ್ಗೆ ಅಂತೂ ಯಪ್ಪ ಚೆನ್ನಾಗಿತ್ತು. ನಾನು ಅದನ್ನೇ ಅನ್ಕೋತಾ ಇದ್ದೆ, ಇದನ್ನು ಇಷ್ಟೊಂದು ಚೆನ್ನಾಗೈತಲ್ಲಪ್ಪ ಅಂತ ಅಂದ್ಕೊಂಡು. ಸದ್ಯ ಮನೆಯಲ್ಲಿ ಹೋಗಿ ಏನೂ ಅಡುಗೆ ಮಾಡ್ತಾ ಇರಲಿಲ್ಲ ಇವತ್ತು, ಹೊರಗಡೆ ಏನಾದರೂ ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದು. ಬಟ್ ಹೊರಗಡೆ ಇಲ್ಲೇ ಇಷ್ಟು ಚೆನ್ನಾಗಿರೋ ಊಟ ಸಿಕ್ತಲ್ಲ. ಸೊ ಇವಾಗ ಏನಿಲ್ಲ, ಮನೆಗೆ ಹಂಗೆ ಹೊರಡೋದೇನೆ. ನೀರು ಕುಡಿಬೇಕು ನಾನು. ಸೊ ಇವಾಗ ಹೊರಡೋದೆ. ಇಲ್ಲೇ ಇಷ್ಟೊತ್ತಾಗೈತೆ, ಹೋಗಿ ಏನು ಮಾಡೋದೇನೋ ಗೊತ್ತಿಲ್ಲ.
ಹಂಗೆ ಹೊರಡಬೇಕಾದ್ರೆ ಸಂಜು ಕೇಕ್ ತಗೊಳ್ಳೋಣ ಅಂತ ಹೇಳಿದ್ರು. ಸರಿ ಅಂತ ನಾವು ಸರಿ ಹೋದೋ. ಬಟ್ ಏನಂತಂದರೆ ಅಲ್ಲಿ ಕೇಕು ಜಾಸ್ತಿ ಇಲ್ಲವೇ ಇಲ್ಲ. ನಾವು ಅಲ್ಲೇ ಎಲ್ಲಾದರೂ ಅಂಗಡೀಲಿ ತೊಗೋಬೇಕಿತ್ತು, ಮುಂದೆ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಒಂದು 4-5 ಫ್ಲೇವರ್ ಅಷ್ಟೇ ಇರೋದು. ನಾವು ಅದರಲ್ಲಿ ಚಾಕ್ಲೇಟ್ ಫ್ಲೇವರ್ ತೊಗೊಂಡ್ವಿ. ಚಾಕ್ಲೇಟ್ ಫ್ಲೇವರು ಅದು ಯಾವಾಗಲೂ ತೊಗೊಂಡಿಲ್ಲ ನಾವು. ಇನ್ನೆಲ್ಲ ಕೇಕೂ ನಾವು ತಿಂದಿದ್ದೀವಿ, ಎಲ್ಲ ಕೇಕ್ನು ಬರ್ಡೇ Anniversary ಅಂತ ತೊಗೊಂಡಿದ್ದೀವಿ. ಬಟ್ ಈ ಒಂದು ಕೇಕ್ ಮಾತ್ರ ನಾನು ತಿಂದೇ ಇರಲಿಲ್ಲ ಆ್ಯಂಡ್ ತೊಗೊಂಡೇ ಇರಲಿಲ್ಲ. ಅಣ್ಣ ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ತೋರಿಸಿದ್ರು. ಸರಿ ಆಯಿತು, ಈ ಕೇಕ್ ತೊಗೊಂಡೇ ಇಲ್ವಲ್ಲ ಅಂತ ಫಸ್ಟು ಟೇಸ್ಟ್ ಮಾಡೋಣ ಅಂತ ತೊಗೊಂಡಿದ್ದೀವಿ. ಇದನ್ನು ತೊಗೊಂಡು ಮನೆಗೆ ಹೊರಟ್ವಿ ನಾವು.
ಎಸ್ ಗೈಸ್, ಇವಾಗ ಜಸ್ಟು ಮನೆಗೆ ಬಂದೋ ನಾವು. ಕೇಕ್ ತೊಗೊಬಂದಿದ್ವಿ. ಕೇಕ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನಾನು, ಆಮೇಲೆ ಕಟ್ ಮಾಡೋಣ ಅಂತ ಅಂದ್ಕೊಂಡು. ಅಂದರೆ ಸಿಂಪಲ್ ಜಸ್ಟು ಕೇಕ್ ಕಟ್ಟಿಂಗ್ ಅಷ್ಟೇ, ಏನು ಮಾಡ್ತಾಯಿಲ್ಲ. ಆ್ಯಂಡ್ ಇನ್ನೊಂದು, ನಾನು ಟ್ರಾವೆಲ್ ಬೇರೆ ಮಾಡಿಬಿಟ್ಟೆ. ಸೊ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿ ಜಾಸ್ತಿ ಆಗೋಯ್ತು ಇವಾಗ ನನಗೆ. ಆ್ಯಂಡ್ ಕೆಮ್ಮೂ ಕೂಡ ಜಾಸ್ತಿ ಆಗಿಬಿಡ್ತು. ಏನಂತಂದರೆ, ಹೆಂಗಂತಂದರೆ, ನಾವು ಸ್ವಲ್ಪ ಹುಷಾರಾದರೆ ಸಾಕು, ಕುತ್ಕೊಳ್ಳೋದಿಲ್ಲ. ಟ್ರಾವೆಲು ಅದು ಇದು ಅಂದ್ಕೊಂಡು ಕೆಲಸ ಎಲ್ಲ ಮಾಡಿಬಿಡ್ತೀವಿ ಅದು. ಸೊ ಮತ್ತೆ ಹುಷಾರು ತಪ್ಪಿಡ್ತೀನಿ. ನಮ್ಮ ಅಮ್ಮಂಗೆ ಏನಾದರೂ ಇವಾಗ ನಾನು ಹಿಂಗೆ ಹೊರ್ಗಡೆ ಹೋಗಿದ್ದೆ ಮಮ್ಮಿ ಅಂತ ಏನಾದರೂ ಗೊತ್ತಾದರೆ ನಿಜವಾಗ್ಲೂ ಬೈತಾರೆ. ಯಾಕಂತಂದರೆ ಅಂದಿನಿಂದನೂ ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದು ಅವರೇ. ಸೊ ಹಾಗಾಗಿ ಪಕ್ಕಾ ಉಗಿಸ್ಕೊತೀನಿ ನಾನು. ಆ್ಯಂಡ್ ಇನ್ನೊಂದು, ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿಬಿಟ್ಟೈತೆ ನನಗೆ. ಗಾಡೀಲಿ ನನಗೆ ಕುತ್ಕೊಂಡು ಹೋಗಿ, ಅಂದರೆ ಮುಂಚೆನೇ ಹುಷಾರಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಅಷ್ಟು ಆಗಲಿಲ್ಲ, ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು. ಆ್ಯಂಡ್ ಇನ್ನೊಂದು, ನಾವು ನಾರ್ಮಲಾಗೆ ಟ್ರಾವೆಲ್ ಮಾಡಿದಾಗ ಸ್ವಲ್ಪ ಸುಸ್ತಾಗ್ತಾ ಇರ್ತದೆ, ಇನ್ನು ಅಂಥದ್ರಲ್ಲಿ ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಸುಸ್ತಾಗ್ತೈತೆ. ಆ್ಯಂಡ್ ಇನ್ನೊಂದು, ನಾನು ಕಿವಿಗೆ ಹತ್ತಿ ಕೂಡ ಹಾಕಿರಲಿಲ್ಲ. ಆ್ಯಂಡ್ ಏನು ಜರ್ಕಿನ್ ಆಗಲಿ, ಒಂದು ಟೋಪಿ ಆಗಲಿ ಏನೂ ತೊಗೊಂಡೋಗಿಲ್ಲ, ಹಂಗೆ ಹೋಗಿದ್ದೀನಿ. ಅಂದರೆ ನಾನೇ ಅಂದ್ಕೊಂಡೆ ನಾನು ಅಷ್ಟು ಗಾಳಿ ಇರಲ್ಲ, ಅಂದರೆ ಚಳಿ ಇರಲ್ಲ ಅಂದ್ಕೊಂಡು ಹೋದೆ. ನೋಡಿದ್ರೆ ಸಿಕ್ಕಾಪಟ್ಟೆ ಚಳಿ ಯಪ್ಪ, ಕೈಯೆಲ್ಲ ಫುಲ್ಲು ಒಂಥರ ನಡ್ಗೋ ಥರ ಫೀಲು, ಅಷ್ಟು ಚಳಿ. ಇನ್ನೂ ನನ್ನ ಕೈ ಅಂತೂ ಫುಲ್ಲು ಅಂದರೆ ಫುಲ್ಲು ಕೋಲ್ಡ್ ಐತೆ, ಅಷ್ಟು ಸಿಕ್ಕಾಪಟ್ಟೆ ಚಳಿ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು, ಬೇರೆ ಡ್ರೆಸ್ ಹಾಕ್ಕೊಂಡು ಕೇಕ್ ಕಟಿಂಗ್ ಮಾಡಿಬಿಟ್ಟು ಮಲ್ಕೊಬಿಟ್ರೆ ಸಾಕಾಗೋಗೈತೆ ನನಗಂತೂ. ಆ್ಯಂಡ್ ಸಂಜು ಡ್ರೆಸ್ ಚೇಂಜ್ ಮಾಡ್ತಾನೋ ಏನೋ ಗೊತ್ತಿಲ್ಲ, ಸೊ ನಾನು ಮಾಡಬೇಕು, ಸ್ಯಾರಿ ಅಲ್ವಾ, ಸೊ ಹಾಗಾಗಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಾಳೆ ಹಬ್ಬ ಇರೋದ್ರಿಂದ, ಗೌರಿ ಗಣೇಶ ಹಬ್ಬ, ನಾವು ಇನ್ನೂ ಪರ್ಚೇಸ್ ಮಾಡಿಲ್ಲ ಅಂತ ಹೇಳಿದ್ನಲ್ಲ ಬಟ್ಟೆ, ಸೊ ಬಟ್ಟೆ ಎಲ್ಲ ತೊಗೊಬರ್ಬೇಕಿತ್ತು. ನಾವು ಬಂದಿದ್ದೆ ತುಂಬ ಲೇಟ್ ಆಯಿತು, ಸೊ ಹಾಗಾಗಿ ಏನೂ ತಂದಿಲ್ಲ. ಅದಕ್ಕೆ ಸಂಜು KR ನಗರಲ್ಲೇ ತೊಗೊಳ್ಳೋಣ ಅಂತ ಹೇಳ್ತಿದ್ದ. ನಾನು ಇಲ್ಲೇ ತೊಗೋಬೋದಲ್ವ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೆ. ನೋಡೋಣ, ನಾವು ನಾಳೆ ಊರಿಗೆ ಹೋಗೋದು. ನಾಳೆ ಸಂಜೆಗೆ ಡ್ಯೂಟಿ ಇದೆ, ಹಾಲಿಡೇ ಇಲ್ಲ. ಅಂದರೆ ನಾವು ರಜಾ ಹಾಕೋಬೋದಾದರೆ ಹಾಕೋಬೋದು, ಸುಮ್ಮನೆ ಏನಕ್ಕೆ, ಗೌರಿ ಹಬ್ಬ ಅಲ್ವಾ, ಅಂದರೆ ಅವ್ರಿಗೆ ಅಂತ ಏನು ಹಬ್ಬ ಅಲ್ಲ. ಸೊ ಹೋಗ್ಬಿಟ್ಟು ಬರಲಿ. ನಮಗೆ ಗಣೇಶ ಹಬ್ಬದ ದಿನ ಹಬ್ಬ ಅಂದರೆ ನೀರು ತರೋದೆಲ್ಲ. ಸೊ ಹಾಗಾಗಿ ಅದಕ್ಕೆ ಹೋಗ್ಬಿಟ್ಟು ಬರಲಿ, ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಸಂಜೆ ನಾವು ಊರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ನೋಡೋಣ. ಆ್ಯಂಡ್ ನಾನು ಅಲ್ಲಿ ಹಬ್ಬ ಹೇಗೆ ಮಾಡ್ತೀವಿ ಏನು ಎತ್ತ ಅಂತ ಎಲ್ಲನೂ ಕೂಡ ನಾನು ತೋರಿಸ್ತೀನಿ. ನಾಳೆನೂ ಕೂಡ ಟ್ರಾವೆಲ್ ಮಾಡಿದ್ರೆ ಇನ್ನೂ ಹುಷಾರು ತಪ್ಪಿಡ್ತೀನಿ. ಸೊ ನೋಡ್ಕೋಬೇಕು ನಾನು, ಬಿಸಿನೀರು ಇದ್ದಂಗೆ ಇರಬೇಕು ಫ್ಲಾಸ್ಕಲ್ಲಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಸ್ವಲ್ಪ ಸ್ವಲ್ಪನೇ ನೀರು ತೊಗೊಂಡು ಹೋಗಿದ್ದೆ ನಾನು, ಜಾಸ್ತಿ ಕಾಯಿಸ್ಕೊಂಡು ಹೋಗಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಇನ್ನೂ ಗಂಟ್ಲೆಲ್ಲ ಒಂಥರ ಕಟ್ಕೊಳ್ಳೋ ಥರ ಫೀಲ್ ಆಯ್ತೈತೆ. ಇನ್ನು ನಾಳೆ ಹೋಗ್ತೀನಲ್ಲ, ಅಲ್ಲಿ ಸ್ವಲ್ಪ ಹುಷಾರಾಗೇ ಇರ್ತೀನಿ. ಯಾಕಂತಂದರೆ ಈಗಿನ ಫೀವರ್ ಅಂತೂ ಯಪ್ಪ ನಿಜವಾಗ್ಲೂ ಭಯಂಕರ ಫೀವರ್ ಇವಾಗ. ಸೊ ಓಕೆ ಗೈಸ್, ನಾನು ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಸಿಗ್ತೀನಿ. ಗೈಸ್, ನಂದು ಇವಾಗ ರೆಡಿ ಆಯಿತು, ಡ್ರೆಸ್ ಚೇಂಜ್ ಮಾಡಿದೆ. ಸೊ ಇವಾಗ ಕೇಕ್ ಕಟ್ ಮಾಡಬೇಕು. ಸೊ ನಂದು ಸೆಕೆಂಡ್ ಔಟ್ಫಿಟ್ ಈ ಥರ ಇದೆ. ಇದು ಆ್ಯನಿವರ್ಸರಿಗಂತ ಬೈ ಮಾಡಿರೋದಲ್ಲ, ನಾರ್ಮಲ್ ಡೇಸಲ್ಲಿ ಬೈ ಮಾಡಿದ್ದು. ಬಟ್ ಇವಾಗ ಹಾಕ್ಕೊಳಕ್ಕೆ
ಹಾಕೊಳ್ಳಂಗಾಯಿತು. ಸೊ ಓಕೆ ಗೈಸ್, ಬನ್ನಿ ಇವಾಗ ಕೇಕ್ ಕಟ್ ಮಾಡಿಬಿಡೋಣ. ಕೇಕ್ ಕಟ್ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ಇವಾಗ ಕೇಕ್ ಕಟಿಂಗ್ ಕಾರ್ಯಕ್ರಮ. ಇದು ಯೂಟ್ಯೂಬ್ದು ವಿಡಿಯೋ ಮಾಡ್ತಾ ಇಲ್ಲ ನಾನು, ರೀಲ್ಸ್ಗೆ ಮಾಡ್ತಾಯಿದ್ದೀನಿ. ಸೊ ಅದನ್ನೇ ಯೂಟ್ಯೂಬ್ಗೆ ಆ್ಯಡ್ ಮಾಡ್ತೀನಿ ಆ್ಯಂಡ್ ರೀಲ್ಸ್ಗೂ ಕೂಡ ಅದನ್ನೇ ಆ್ಯಡ್ ಮಾಡ್ತೀನಿ. ಆ್ಯಂಡ್ ನಾವು ಯಾರೂ ಕೂಗಿಲ್ಲ, ಯಾಕಂದರೆ ನಮಗೆ Anniversary ಸೆಲೆಬ್ರೇಟ್ ಮಾಡೋದು ಪ್ಲ್ಯಾನ್ ಇರಲಿಲ್ಲ. ಕೇಕು ಕೂಡ ಕಟ್ ಮಾಡಲೇಬಾರ್ದು ಅಂತ ಅಂದ್ಕೊಂಡಿದ್ದು, ಬಟ್ ಏನು ಮಾಡೋದಕ್ಕಾಗಲ್ಲ, ಟೈಮು ಕೂಡ ಆಲ್ರೆಡಿ ಆಗಿದೆ. ಸೊ ಹಾಗಾಗಿ ನಾವು ಯಾರನ್ನೂ ಕೂಗ್ತಾ ಇಲ್ಲ. ಸೊ ಇವಾಗ ಸಿಂಪಲಾಗಿ ನಮ್ಮ ಫ್ಯಾಮಿಲಿ ನಾವೇ ಕಟ್ ಮಾಡ್ಕೋತಾ ಇದ್ದೀವಿ. ವಾ, ಫಸ್ಟ್ ಹಚ್ಬೇಕು ಗೈಸ್ ನಾನು ಕೇಕ್. ಇದು ಚಾಕ್ ಇಟ್ಕೊಂಡಿದ್ದೀನಿ. ಟುಸ್ಸಾ. Happy Anniversary.
ಈ ಕಡೆ ಆಗ್ತದೆ.
ಭಯನ ನಿಂಗೆ? ಇದೊಂಥರ ಸುಸುರು ಬತ್ತಿ ಇದ್ದಂಗೆ ಗೈಸ್. ಹ್ಞೂ, ಯಾರೂ ಇಲ್ಲ ಹ್ಯಾಪಿ Anniversary ಹೇಳೋರು. ಸೊ ನೀವೇ ಹೇಳ್ಬಿಡಿ ಗೈಸ್. ಹ್ಯಾಪಿ ಬರ್ಡೇ ಅಂದರೆ ಅದೇನ ಹ್ಯಾಪಿ ಬರ್ಡೇ ಅಂತ ಅಂದ್ಕೊಂಡು ಹೇಳ್ಬೋದು. ಆ್ಯನಿವರ್ಸರಿಗೆ ಏನು ಹೇಳ್ತಾರೆ? ಎಲ್ಲ ಮೆಲ್ಟಾದಂಗೆ ಆಗೋಗೈತೆ ಗೈಸ್ ಕೇಕು. ಕೋಲ್ಡ್ ತಿನ್ನಂಗಿಲ್ಲ. ನೀನು ಸ್ವಲ್ಪ ಎತ್ಕೊಂಡು ನಂಗೆ ಕೊಡು. ಫ್ರಿಜ್ಜಲ್ಲಿ ಜಾಸ್ತಿ ಹೊತ್ತಿಟ್ಟರೆ ಕೋಲ್ಡ್ ಆಗುತ್ತೆ, ಕೋಲ್ಡ್ ಆಗಿ ತಿಂದರೆ ಸುಮ್ಮನೆ ಎಫೆಕ್ಟ್ ಆಗುತ್ತೆ. Happy anniversary.
Happy anniversary.
ಆದರೂ ಒಂಥರ ಇದು ಚೆನ್ನಾಗೈತೆ ಕೇಕು. ಆ್ಯಂಡ್ ಇನ್ನೊಂದು ಇಬ್ಬರೇ ಮಾಡ್ಕೊಳ್ಳೋದು ಕೂಡ ಸೆಲೆಬ್ರಿಟಿಗೆ ಒಂಥರ ಚೆನ್ನಾಗೈತೆ. ಕೇಕ್ ಮಾತ್ರ ಸಖತ್ತಾಗಿದೆ ಗೈಸ್. ಅಲ್ಲಿ ಜಾಸ್ತಿ ಕೇಕ್ ಇರಲೇ ಇರಲಿಲ್ಲ. ಸಂಜೆನೇ ಇದನ್ನು ಸೆಲೆಕ್ಟ್ ಮಾಡಿದ್ದು, ಚಾಕ್ಲೇಟ್ ಫ್ಲೇವರ್ ಇರಲಿ ಅಂತ. ಸೊ ಇಷ್ಟೇ Anniversary. ನಂಗೆ ತುಂಬ ಫೀಲ್ ಐತೆ ಗೈಸ್. ಅಂದರೆ 3ನೇ ವರ್ಷ ಅಲ್ವಾ, ಚೆನ್ನಾಗಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರೈತೆ ನನಗಂತೂ. ಆದರೂ ಹುಷಾರಾದ್ನಲ್ಲ ಅನ್ನೋದು ಒಂದು ಕಡೆ ಖುಷಿ. ನಾನು ಸೀರಿಯಸ್ಸಾಗಿ ಹುಷಾರು ತಪ್ಪಿದ್ದು ನೋಡಿ ನಾನು ಆಗೋದೇ ಇಲ್ವೇನೋ ಅಂದ್ಕೊಂಡ್ಬಿಟ್ಟಿದ್ದೆ. ಸೊ ಅದೊಂದು ಖುಷಿ. ಆ್ಯಂಡ್ ಇನ್ನೊಂದು ಕೈ ತೊಳ್ಕೊಬಂದು ಹೇಳ್ತೀನಿ. ಓ ಎಸ್ ಗಾಯ್ಸ್, ಇವಾಗ ಕೇಕೆಲ್ಲ ಕಟ್ಟಿಂಗ್ ಆಯಿತು. ಸೊ ಸಂಜೆ ಇವಾಗ ಎತ್ಕೊಂಡು ಎತ್ಕೊಂಡು ತಿನ್ಕೋತಾ ಇದ್ದಾನೆ.
ಎತ್ಕೊಂಡು ಎತ್ಕೊಂಡೇನಲ್ಲ, ಒಂದೇ ಪೀಸ್.
ಇನ್ನೇನು ಎತ್ಕೊಂಡು ಎತ್ಕೊಂಡೇ ತಾನೇ ಅದು.
ಒಂದೇ ಪೀಸ್ ಇರೋದು ಇಬ್ರಿಗೆ ಅರ್ಧ ಕೆಜಿ ತಂದು ಇನ್ನೇನು ಮಾಡ್ತೀಯ?
ಗೈಸ್, ನಾವು ತಂದಿರೋದೇ ಹಾಫ್ ಕೆಜಿ. ಸೊ ಇವಾಗ ಇಬ್ಬರೇ ತಿನ್ನಬೇಕು. ಅಂದರೆ ಸ್ವಲ್ಪ ತಿಂತೀವಿ ಇವಾಗ, ನಾನು ತಿನ್ನೋದಿಲ್ಲ, ನನಗೆ ಕೆಮ್ಮು ಜಾಸ್ತಿ ಆಗಿದೆ. ಅದರಲ್ಲೂ ಇವಾಗ ಔಟ್ಸೈಡ್ ಹೋಗ್ಬಿಟ್ಟು ಬಂದ್ನಲ್ಲ, ಇನ್ನೂ ಜಾಸ್ತಿನೇ ಕೆಮ್ಮಾಗ್ಬಿಟ್ಟಿದೆ ನನಗೆ.
ಇವಾಗ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ ನಾನು, ಅದು ಸ್ವಲ್ಪ ಮೆಲ್ಟ್ ಆದಂಗಾಗಿದೆ. ಫ್ರಿಜ್ಜಲ್ಲಿ ಎತ್ತಿಟ್ಟು ನಮ್ಮ ಕೆಳಗಡೆ ಮನೆ ಅಕ್ಕ ಮನೆ ಪಾಪು ಇದೆಯಲ್ಲ ಕಾರ್ತಿ, ಅವನ್ನ ಕೂಗಬೇಕಿತ್ತು ಇವಾಗ ನಾನು. ಏನಂತಂದರೆ ಎಲ್ಲ ಮಲ್ಕೊಬಿಟ್ಟಿದ್ದಾರೆ ಇವಾಗ, ಟೈಮ್ ಆಲ್ರೆಡಿ ಎಷ್ಟು 10:30. ಸೊ ಇವಾಗ ಮಲ್ಕೊಬಿಟ್ಟಿದ್ದಾರೆ ಎಲ್ಲ. ಅಂದರೆ ನಾಳೆ ರಜೆ ಇದೆ, ಸ್ಕೂಲೇನಿಲ್ಲ. ಬಟ್ ಆದ್ರೂ ಕೂಡ ಅವ್ರು ಬೇಗ ಮಲ್ಕೋತಾರೆ, ಬೇಗ ಮಲ್ಕೊಂಡು ಮಲ್ಕೊಂಡು ಅಭ್ಯಾಸ ಅವ್ರಿಗೆ. ನಾವೇನು ಎಚ್ಚರ ಇರ್ತೀವಿ ಅಂತಂದರೆ ಅವರು ಎಚ್ಚರ ಇರ್ತಾರಾ? ಆ್ಯಂಡ್ ಅಷ್ಟೇ ಗೈಸ್ celebration ಎಲ್ಲ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಇವಾಗ ಊಟ ನಾವು ಪಾರ್ಸಲ್ ಆಲ್ರೆಡಿ ತಂದಿದ್ದೀವಿ, ಅಂದರೆ ಇಡ್ಲಿ ತಗೊಬಂದಿದ್ದೀವಿ ಅಷ್ಟೇ, ಅಲ್ಲಿ ಊಟ ಮಾಡಿದ್ವಲ್ಲ ಅಂತ. ಅದು ನಮಗೆ ಊಟ ಮಾಡಿದ್ದು ಮನೆಗೆ ಬರೋಷ್ಟೊತ್ತಿಗೆ ನಂಗೆ ಅರ್ಗೋಯ್ತು. ಆ್ಯಂಡ್ ಇನ್ನೊಂದು ನನ್ನಲ್ಲಿ ಬೇಡ ಅಂತಿದೆ, ನನಗೆ ಬೇಡ ಸಂಜು ನಿನಗೆ ಮಾತ್ರ ತಗೋ ಅಂತ. ಬಟ್ ನಂಗೆ ನಿಜವಾಗ್ಲೂ ಇವಾಗ ಹೊಟ್ಟೆ ಹಸಿತಾ ಇದೆ. ಕೇಕ್ ಏನು ತಿನ್ನಲ್ವಲ್ಲ, ಎತ್ತು ಮಾಡಿಬಿಟ್ಟು ನಾನು ಒಂದು ಇಡ್ಲಿ ತಿಂತೀನಿ. ಇಡ್ಲಿ ತೊಗೊಬಂದಿದ್ದೀವಿ ಅಷ್ಟೇ ಒಂದು ಪ್ಲೇಟು. ಸೊ ನನಗೆ ಸಂಜುಗೆ ಇಬ್ಬರು ಅದನ್ನೇ ತಿನ್ಕೊಂಡು ಮಲ್ಕೋತೀವಿ. ಸೊ ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸಬ್ರು ವೀಡಿಯೋ ನೋಡ್ತಿದ್ದೀರೋ, ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ನೊಂದು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಇವಾಗ ನಾನು. ಇನ್ಮೇಲೆ ವೀಡಿಯೋಸು ಜಾಸ್ತಿ ಮಾಡಬೇಕು, ಇನ್ಮೇಲಿಂದ ವೀಡಿಯೋಸ್ ಇನ್ನೊಂದು 3 ವ್ಲಾಗ್ ಆಗ್ಬೋದು, ಯಾಕಂತಂದರೆ ನಾಳೆಯಿಂದ ಹಬ್ಬ ಅಲ್ವಾ. ಸೊ ನಮ್ಮ ಅಮ್ಮ ಮನೆಗೆ ಹೋಗ್ತೀನಿ. ಆ್ಯಂಡ್ ಇನ್ನೊಂದು ಎಲ್ಲೋ ಹೋಗಬೇಕು ಅಂತ ಇದ್ದೀನಿ ನಾನು ಟೆಂಪಲ್ಗೆ. ಹಾಗಾಗಿ ಒಂದು 2 3 4 ವ್ಲಾಗೇ ಸಿಗ್ಬೋದು. ಅಂದರೆ ಸ್ವಲ್ಪ ಹೆಲ್ತ್ನ ನೋಡಿಕೊಂಡು ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಸೊ ಓಕೆ ಗಾಯ್ಸ್, ಇವಾಗ ವೀಡಿಯೋ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸಂಜು ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye, say bye.
ಹ್ಞೂ, ಕಾಣಿಸ್ತಾನೆ.
ಅವ್ನು ಕಾಣಿಸ್ತಾ ಇಲ್ವಂತೆ. ಆ್ಯಂಡ್ ಇನ್ನೊಂದು ನಾನು ಮುಖ ಏನೋ ತೊಳಿಲಿಲ್ಲ ಗಾಯ್ಸ್, ದೇವಸ್ಥಾನದಿಂದ ಬಂದು ಮುಖ ತೊಳಿಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಏನು ಮುಖನೂ ತೊಳಿಲಿಲ್ಲ, ಏನು ಮೇಕಪ್ ಗಿಕಪ್ ಏನೂ ಮಾಡಲಿಲ್ಲ. ಜಸ್ಟ್ ಹಂಗೆ ಕೇಕ್ ಕಟ್ ಮಾಡಿಬಿಟ್ಟೆ. So okay guys, bye.